ಎಲ್ಲರಿಗೂ ನಮಸ್ಕಾರಗಳು. ತಮಗೆಲ್ಲರಿಗೂ ಸ್ವತಂತ್ರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಇವತ್ತಿನ ದಿನ ಆಗಸ್ಟ್ 15. ಆಗಸ್ಟ್ 15 ಅಂದ್ರೆ August 15. August 15th, 1947 ನಮಗೆ ಸ್ವತಂತ್ರ ಸಿಕ್ಕಿತು. ಅವತ್ತಿನ ದಿನ ಶುಕ್ರವಾರ ಲಕಾಯಿ ವಾರ ಇತ್ತು. ಹೀಗಾಗಿ ಬ್ರಿಟಿಷರು ನಮ್ಮನ್ನ ಬಿಟ್ಟು ಹೋಗಿದ್ರು. ಈ ದಿನವನ್ನ ನಾವು ಸ್ವತಂತ್ರ ದಿನಾಚರಣೆಯನ್ನಾಗಿ ಆಚರಣೆ ಮಾಡ್ತಾ ಬಂದಿದ್ದೇವೆ. ಮೊಟ್ಟ ಮೊದಲನೇದಾಗಿ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಅಧ್ಯಕ್ಷರಾಗಿರುವ ಬರ್ಮನ ರೆಡ್ಡಿ ಅವರಿಗೆ ಸ್ವಾಗತ, ಸುಸ್ವಾಗತ. ಚಪ್ಪಾಳೆ. ಅದೇ ರೀತಿಯಾಗಿ ಮತ್ತೋರ್ವ ಮುಖ್ಯ ಅತಿಥಿಗಳಾಗಿರುವ ಹಾಗೂ ಉಪಾಧ್ಯಕ್ಷರಾಗಿರುವ ಬೀರಪ್ಪ ರೆಡ್ಡಿ ಅವರಿಗೆ ಸ್ವಾಗತ, ಸುಸ್ವಾಗತ.
ಬೋಲೋ ಭಾರತ್ ಮಾತಾ ಕಿ.
ಏನ್ಪಾ, ರಾತ್ರಿ ಬಾ ನಿದ್ದಿಗೇಡಾಗಿದೆ ಆಮಲ.
ಸುಮ್ಕೊಂಡಪ್ಪ, ಮನೆ ಬರ್ತದೆ.
ಅದೇ ರೀತಿಯಾಗಿ ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಸರ್ವ ಸದಸ್ಯರಿಗೂ ಸ್ವಾಗತ, ಸುಸ್ವಾಗತ.
ನಿಮ್ಮ ಮಾಸ್ತರ್ ಏನಪ್ಪ ಎಷ್ಟ್ ಸಕ್ರಿಯ ಅದಾನು? ಅಧ್ಯಕ್ಷದಿಂದ ಉಪಾಧ್ಯಕ್ಷದಿಂದ ಆಟ ಹೆಸರು ಹೇಳ್ತಾನು. ಇವ್ನ ಕಣ್ಣಿಗೆ ನಾವು ಕಾಣೋಲ್ಲನ? ಏ ನಮ್ಮ ಅವ್ವ ನಮ್ಮ ಅಪ್ಪನ ಹೆಸರಿಟ್ಟಿಲ್ಲ.
ಉಪ್ಪಿಟ್ಟ ಚುಮ್ಮರಿ ಆಟ ತಿನ್ನಾಕ ಬಂದ ನಾ.
ಏ ಏ ಏ, ಕುಂಡ್ರೋ ಕುಂಡ್ರಿ. ಇದೇ ಕುಂಬ್ರ ಕಾರ್ಯಕ್ರಮ ಒಂದ ಮಾಡ್ತಾರಲ್ಲ, ಆಗಸ್ಟ್ 15 ಐತಿ, ಕುಂಡ್ರ ಕುಂಡ್ರ ಕುಂಡ್ರ.
ಕುಂಡ್ರಪ್ಪ ಕುಂಡ್ರು.
ಎಲ್ಲ ಸದಸ್ಯರು ಕ್ಷಮಿಸಬೇಕು, ಸಮಯದ ಅಭಾವ ಇರೋದ್ರಿಂದ ಕಾರ್ಯಕ್ರಮವನ್ನ ಮುಂದುವರಿಸೋಣ. ಈಗ ಮೊಟ್ಟ ಮೊದಲನೇದಾಗಿ ನಮ್ಮ ಶಾಲೆಯ ಮುದ್ದು ವಿದ್ಯಾರ್ಥಿಯಾಗಿರುವ ಶಿವ ಹೊಸೂರಿತನಿಂದ ಭಾಷಣ.
ಮಾನ್ಯ ಅಧ್ಯಕ್ಷರೇ, ಮುಖ್ಯ ಅತಿಥಿಗಳೇ, ಗುರುಗಳೇ ಹಾಗೂ ನನ್ನ ಸಹೋದರ ಸಹೋದರಿಯರೇ, ಇಂದು ಸ್ವಾತಂತ್ರ್ಯ ದಿನಾಚರಣೆ ಬಗ್ಗೆ ಒಂದೆರಡು ಮಾತನಾಡಲು ಬಯಸುತ್ತೇನೆ. ತಪ್ಪಿದ್ದಲ್ಲಿ ನಿಮ್ಮ ಮನೆಯ ಮುದ್ದು ಮಗನೆಂದು ಭಾವಿಸಿ. ಈ ಆಗಸ್ಟ್ 15, 1947ರಂದು ನಮಗೆ ಸ್ವಾತಂತ್ರ್ಯ ಸಿಕ್ಕಿತು. ಇಷ್ಟು ಹೇಳಿ ನನ್ನ ಭಾಷಣವನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಭಾರತ.
ನಿಲ್, ನಿಲ್, ನಿಲ್. ಈತನ ಭಾಷಣವನ್ನು ಮೆಚ್ಚಿ ನಮ್ಮ ಶಾಲೆಯ ಉಪಾಧ್ಯಕ್ಷರಾಗಿರುವ ಬೀರಪ್ಪ ಇವರು 11 ರೂಪಾಯಿ ಕಲಾಕಾಣಿಕೆಯನ್ನು ನೀಡುತ್ತಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು.
ಅಧ್ಯಕ್ಷರ, 11 ರೂಪಾಯಿ ಕೊಟ್ರಿ.
ಅವ್ರ ರೊಕ್ಕ ಕೊಡಕ್ ಬಂದಾಗ ಕಾಲ್ ಬೀಳ್ಬೇಕ ಅವ್ರದ.
ಸರ್, ಆಗುಲ್ರಿ ನಂಗ. ನಿಮ್ ಕಾಲ್ ಬೀಳತ್ ಹೇಳ್ರಿ ಹತ್ರ ಬತ್ ಅವ್ರ ಕಾಲ್ ಬೀಳಕ್ ಆಗಲ್ರಿ ನಮ್ಗ.
ಕೊಡ್ಲ ಮಗನ ಒಂದ. ನಾ ಹೇಳ್ದ ಆಟ ಮಾಡ್ದ ಬನ್ನಿ.
ಇಲ್ರಿ, ಅವ್ರ ನಾವು ಜಗಳಾಡಿದ್ರಿ ನಮ್ಮ ಮನ್ಯಾಗ್ರಿ.
ನನ್ನ ಅಬ್ರು ಕೈತಿರಿ, ತುವ ರೊಕ್ಕ ತುವ. ಕೊಟ್ಟವ್ರಿ. ಈಗ ಅದೇ ರೀತಿಯಾಗಿ ಮತ್ತೋರ್ವ ವಿದ್ಯಾರ್ಥಿಯಾದ ಆಕಾಶ್ ಈತನಿಂದ ದೇಶಭಕ್ತಿ ಗೀತೆ.
ಆಗಸ್ಟ್ 15 ನಿಮ್ಮ ಸಾಲ್ಯಾಗ ಗ್ಯಾದರಿಂಗ್ ಕುಣದ ಕುಂತಿದ್ದಿ ಗುಲಾಬಿ ಚೂಡಿ ಹಾಕೊಂಡ ನಿನ್ನ.
ಮಗನ, ಯಾ ಹಾಡ ಹಾಡ ಅಂದ್ರ ದೇಶಭಕ್ತಿ ಗೀತೆ ಹಾಡ ಅಂದ್ರ ಜಾನಪದ ಹಾಡಾತಿ, ಹೋಗ್ಕೊಂಡೋಗ. ಈಗ ಕಾರ್ಯಕ್ರಮದ ಕೊನೆಯ ಘಟ್ಟ. ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಅಧ್ಯಕ್ಷರಾಗಿರುವ ಬರ್ಮಣ್ಣ ರೆಡ್ಡಿ ಇವರಿಂದ ಸ್ವತಂತ್ರ ದಿನಾಚರಣೆ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳಲು ಕೇಳಿಕೊಳ್ಳುತ್ತೇವೆ.
ಬೋಲೋ ಭಾರತ್ ಮಾತಾ ಕಿ, ಮಹಾತ್ಮ ಗಾಂಧೀಜಿಗೆ, ಸಂಗೊಳ್ಳಿ ರಾಯಣ್ಣನ್ಗೆ, ಕಿತ್ತೂರು ರಾಣಿ ಚೆನ್ನಮ್ಮಗೆ, ಗಬ್ಬರ್ ಸಿಂಗಿಗೆ. ಒಂದ್ ಅಷ್ಟ ನಂಗೆ ಮಾತಾಡಕ್ ಬರಲ್ಲ, ಒಂದ್ ಎರಡನ್ನು ಮಾತಾಡ್ತಾರೆ.
ಇದ್ಯಾಂಗ ಮಾತಾಡ್ಯನ್ಪ, ಕಬ್ಬಿನ ಪಡದಾಗ ಅಟ್ಟ ಮಾತಾಡ್ತಾನ.
ಅವ್ನ್ ಇಡೀ ಊರಿಗೆ ಗೊತ್ತೈತ್ಲಿ ಅದ.
ಇವತ್ತು ಆಗಸ್ಟ್ 15, ಎಲ್ಲಾರ್ಗು ಗೊತ್ತಿದ್ದದ ಐತಿ. ಆದ ಕಾರಣ ಶ್ರಾವಣ ತಿಂಗಳಾಗಿರ್ತೈತಿ. ಆಗಸ್ಟ್ 14 ದಿನ ಆದ ಕೂಡ 15ನೇ ತಾರೀಕ ಆಗಸ್ಟ್ ಇರ್ತೈತಿ. ನಿಮ್ಮ ಒಳ್ಳೆ ಸಾಲಿ ಕಲ್ತು ನಿಮ್ಮ ಅಪ್ಪ ಅವನ ಹೆಸರು ತಂದು ಮುಂದಿನ ಪ್ರಜೆಗಳಾಗಬೇಕು ಅಂತ ನಾ ಹೇಳ್ತೀನಿ. ಆದ ಕಾರಣ ಒಂದ್ ಎರಡು ಮಾತು ಮುಗಿಸಿ ಇದ್ ಮಾಡ್ತೀನಿ. ಇದ್ರ ಇದಾಗ ಆಯ್ತು.
ಅಧ್ಯಕ್ಷರಿಗೆ ತುಂಬ ಹೃದಯದ ಧನ್ಯವಾದಗಳು. ಅವರ ಹೇಳಿದ ಅಭಿಪ್ರಾಯ ಏನಪ್ಪಾ ಅಂತಂದ್ರ, ನೀವೆಲ್ಲರೂ ಒಳ್ಳೆಯ ವಿದ್ಯಾಭ್ಯಾಸ ತಗೊಂಡ ನಮ್ಮ ದೇಶದ ಹೆಸರ ಮತ್ತ ನಿಮ್ಮ ತಂದೆ ತಾಯಿ ಹೆಸರನ್ನ ಉಳಿಸ್ಬೇಕಂತ ಹೇಳಿ ಅವರ ಮನದಾಳದ ಮಾತನ್ನ ಅವ್ರು ಹೇಳಿದರು. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಈಗ ಕೊನೆಯದಾಗಿ ಬಹುಮಾನ ವಿತರಣೆ ಕಾರ್ಯಕ್ರಮ. ಈತ ಶಾಲೆಯಲ್ಲಿ ಓದುವುದರಲ್ಲಿ ಹಿಂದುಳಿದರು ಓಟದಲ್ಲಿ ಅತ್ಯುತ್ತಮವಾಗಿ ಓಡಿ ನಮ್ಮ ಶಾಲೆಯ ಹೆಸರನ್ನು ತಂದಿದ್ದಾನೆ. ಈ ಹುಡುಗನಿಗೆ ನಮ್ಮ ಶಾಲೆಯ ಅಧ್ಯಕ್ಷರಾಗಿರುವ ಪರಮಣ್ಣ ರೆಡ್ಡಿ ಅವರಿಂದ ಬಹುಮಾನ ವಿತರಣೆ.
ಏನಪ್ಪ ಕುಟ್ಕೋತ ಬರತಾನ ಓಡ್ದಪ್ಪ ಹೆಂಗ್ ಬಂದ.
ಹಂಗಾರ ಬರುವಲ್ಲ, ಮಾಸ್ತರ್ ಹೇಳ್ಯಾನು ಮೆಡಲ್ ಕೊಟ್ಬಿಡ್ನಂತ.
ನೋಡಿ.
ನಮ್ಮ video ಇಷ್ಟ ಆದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಪಕ್ಕದಾಗ ಒಂದ್ ಗಂಟೆ ಇರ್ತೈತ್ರಿ, ಅದನ್ನ ಒತ್ತಕ್ರಿ.